ಇಲ್ಲ ಆಡ್ರಿ ನೋಡ್ರಿ ನಮ್ಮೆಲ್ಲ ಉಡಾಳ ದೋಸ್ತ.
ನಂದು ವಾಚ್ ಇತ್ತಪ್ಪ.
ಅಭಿಷೇಕ್ ಅವ್ರು ಏನು ಹೇಳ್ತೀರಿ?
ಹಾಯ್ ಫ್ರೆಂಡ್ಸ್, ನಾವು ಈಗ
ಫ್ರೆಂಡ್ಸ್ ಅಲ್ಲ, ಫ್ಯಾಮ್ಲಿ ಅವ್ರು, ನಮ್ಮ ಫ್ಯಾಮ್ಲಿ ಅವರು. ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ, ನಾನು ನಿಮ್ಮ ಜಮಖಂಡಿ ನಿಕೇತ್ ಮಾತಾಡೋದು. ಭಾಳ ದಿನ ಆದ್ಮೇಲೆ ಯೂಟ್ಯೂಬ್ನಾಗ ವೀಡಿಯೋ ಬಿಟ್ಟಿಲ್ಲ, ಅದ್ರ ಸಂಬಂಧ ವೀಡಿಯೋ ಬಿಡ್ಬೇಕಂತ ಮಾಡೀನಿ ಇವತ್ತು. ಇವತ್ತು ನಾವು ಹೊಂಟೀವಿ ಬೆಂಗಳೂರೆಲ್ಲ ಸುತ್ತಾಡ್ಬೇಕಂತ ಹೊಂಟೀವಿ. ಸ್ವಲ್ಪ ಪ್ಲೇಸ್ ಎಷ್ಟು ಗೊತ್ತದ ಅವತ್ತು ಹೋಗ್ಬೇಕಂತ ಮಾಡೀನಿ. ಅದ್ರ ಸಂಬಂಧ ವಿಡಿಯೋ ನೋಡೋತ್ರಿ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರ್ಗೆ ಡಬಲ್ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ, I mean ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬನ್ನಿ ಎಲ್ಲರೂ ಸ್ಟೇಟಿವ್ ಆಗಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೇ ಹ್ಯಾಪಿ ಸೇ.
देखना पड़ रहा है। अच्छा है मैं अंधा हूँ।
ಓಡಾಡಿ ಶಿವಮೊಗ್ಗ ಒಳಗೆ ಹೋಟೆಲ್ದಾಗ ಕೂತಾರ ನೋಡ್ರಿ ಇಲ್ಲಿ. ಇದು ನೋಡ್ರಿ Kengeri bus stand. Kengeri bus ಸ್ಟ್ಯಾಂಡಿಂದ ISKCON temple ಹೋಗ್ಕೊಂಡ್ರೆ 401K bus ಹತ್ಬೇಕು ರೀ. ಯಾರು ಹೊಕ್ಕಿರ ಹತ್ರಿ. ಏನು ತರ್ಸೋದು? ಬರ್ರಿ ಪಟ್ನ ಬರ್ರಿ.
ಏ ಯಾರ ಇವನು ಸೆಡೆ ನನ್ನ ಮಗ.
ಯಾರು ಬಿಟ್ಟು ಎಲ್ಲ ಕೂತ್ರ ಏನಾಗೋದು? ಪಾಸ್ ತೋರಿಸ್ತೀನಿ, ಪಾಸ್ ತೋರಿಸ. ಎಲ್ಲ ಪಾಸ್ ಐತೆ ನೋಡ್ರಿ ಅವ್ರು, ಲೇಡೀಸ್ ಪಾಸ್. ಇವ್ರಿಗೆ ಏನ್ರಿ ನಾ ಮೆಟ್ರೋಗೆ ಹೋಗೋಣ ಬರಲಿ ಬರಲಿ ಅಂದ್ರೆ, ಏ ಬ್ಯಾಡ ಬ್ಯಾಡ ಬಸ್ಸಿಗೆ ಹೋಗೋಣ, BMTC ಬಸ್ಸಿಗೆ ಹೋಗೋಣ, ಬಸ್ ಪಾಸ್ ತೆಗಿಸಿ ಹೋಗೋಣ ಅಂತಂದು ಇಲ್ಲಿ ನಮ್ಮನ್ನು ಕರ್ಕೊಂಬಂದು ಗೋಳ ಮಾಡಿಬಿಟ್ಟಾರೆ. 2 ತಾಸು ಅದು ಕೆಂಗೇರಿ ಬಿಟ್ಟ ಇನ್ನೂ ತನಕ ಬರವಲ್ತು ರೀ ISKCON temple. ಅದ್ರ ಸಂಬಂಧ ಏನು ಮಾಡ್ಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಗಲ್ತ. ಹಿಂಗೆ ಬಾಜು ಕೂತ ಹುಡುಗಿ ಜೋಡಿ ಮಾತಾಡತ್ತಾನ, ಮುಂದರೆ ಮುಕ್ಕೊಂದಾನ. ಅದ್ರ ಸಂಬಂಧ ಏನು ಮಾಡೋದು ಒಂದು ತಿಳಿವಲ್ತಾಗೈತಿ. ಡೈರೆಕ್ಟ್ ನಿಮಗೆ ISKCON ಟೆಂಪಲ್ಗೆ ಹೋಗೇ ಸಿಗ್ತೀನತ್ತ. ಅಲ್ಲಿವರೆಗೂ ಸ್ಟೇಟಿವ್ ಆಗಿರಿ. ಫೈನಲಿ ISKCON ಟೆಂಪಲ್ಗೆ ಬಂದೀವಿ. ISKCON ಟೆಂಪಲ್ಗೆ ಬಂದು ನೋಡ್ತೀವಿ, ಇಲ್ಲಿ ಫುಲ್ ರಶ್ ಐತಿ. ನಾವು ಅವರೇ ಹಡಂಗ ರವಿವಾರ ಬಂದೀವಿ. ಅದಕ್ಕೆ ನಮ್ಮ ಅಭ್ಯ ಏನಂದ, ಬರ್ಲಿ ನಾ ಶಾರ್ಟ್ಕಟ್ ಕರ್ಕೊಂಡು ಹೋಗ್ಕೊಂಡಂದ. ಅದ್ರ ಸಂಬಂಧ ನಾವು ನಿಂತು ಬೆನ್ನ ಹತ್ತೀವಿ ನೋಡ್ರಿ ಈಗ. ಫೈನಲಿ ಒಳಗೆ ಬಂದಿರೋ ಫ್ಯಾಮ್ಲಿ. ಒಳಗೆ ಬಂದು ಕೇಸಿಂದ ಇಲ್ಲಿ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಅದ್ರ ಸಂಬಂಧ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು 2 ಸಲ ವಾರ್ನಿಂಗ್ ಕೊಟ್ರೆ, ಅದಕ್ಕೆ ಮೂರನೇ ಸಲ ಏನು ಎಲ್ಲರೂ ಫೋನ್ ಇಸ್ಕೊಂಡಿದ್ದಾರೆ ಬಾ ಅಂತೇಳಿ. ಅದ್ರ ಸಂಬಂಧ ವಿಡಿಯೋ ಮಾಡೋಕ್ಕಾಗಲಿ. ಒಂದೇ ಸೆಲ್ಫಿ ವಿಡಿಯೋ ಮಾಡ್ಕೊಂಡಿದ್ದು. ನಮ್ಮ ಅಭ್ಯ ಹೆಂಗೆ ಕರ್ಕೊಂಬಂದು ನನಗೆ ಗೊತ್ತಿಲ್ಲ. ನನಗೆ ಫುಲ್ ಸಡ್ಲಾಗಿದ್ದು. ಅದ್ರ ಸಂಬಂಧ ಸಾರಿ ರೀ.
ಫೈನಲಿ ಈಗ ರೂಮಿಗೆ ಹೊಂಟಿವಿ ನಾವು. ಏನೋ ಪ್ಲ್ಯಾನ್ ಇಟ್ಕೊಂತಿದ್ವಿ ಮುಂಜಾನೆ, ಅದೇನೋ ಆಯ್ತು. ISKCON temple ಮತ್ತು ORION MALL ಅಷ್ಟು ನೋಡೋಕ್ಕಾಯ್ತು, ಮತ್ತೇನು ನೋಡೋಕ್ಕಾಗಲಿಲ್ಲ. ಹಂಗೆ KR ಪೇಟೆಗೆ ಹೋಗಿದ್ವಿ ಖರೆ, ಅಲ್ಲಿ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ ಸಾರಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಈಗ ರೂಮಿಗೆ ಹೋಗೋಣ ಬನ್ನಿ ಬಿಡದಿಗೆ.
ರೈಲು ಈಗ ಮೈಸೂರು ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ.
ಫೈನಲಿ ಚಲಗಟ್ಟಾಯಿಂದ ಬಿಡದಿ ಬಸ್ ಸ್ಟ್ಯಾಂಡ್ ಹತ್ತಿದ್ದೀರಿ. ಸಾಕು ಸಾಕಾಗಿ ಹೋಗೈತೆ ಆ ಕಡೆ ಮಿಕ್ಕೈತಿ ಏನೆಲ್ಲ ಜಾಗ ಐತಿ, ಕುಂಡ್ರಕ್ಕೆ ಜಾಗ ಇಲ್ಲ ಆಗೈತಿ. ಏನು ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ. ಫೈನಲಿ ಸೀಟ್ ಸಿಕ್ತು, ಸೀಟ್ನಾಗ ಕೂತು ಆರಾಮ್ ಕೂತೀವು. ಸೀದಾ ರೂಮಿಗೆ ಹೋಗೋಣ ಬರ್ರಿ. ಒಟ್ಟ ಎಲ್ಲಿ
ಫೈನಲಿ ರೂಮಿಗೆ ಬಂದಿರೋ ಫ್ಯಾಮ್ಲಿ. ಇಡೀ ಬೆಂಗಳೂರೆಲ್ಲ ಸ್ವಲ್ಪ ತಿರುಗಾಡಿ ಬಂದ್ವಿ. ಸ್ವಲ್ಪ ಒಂದು ಮುಂಜಾನೆ 10ಕ್ಕೆ ಹೋಗಿ ರಾತ್ರಿ 10ಕ್ಕೆ ಬಂದ್ವಿ. ಹಿಂಗೆ ಭಾಳ ಸುಸ್ತಾಗೈತಿ, ಊಟ ಗೀಟ ಎಲ್ಲ ಆಗೈತಿ. ಮತ್ತು ನೆಕ್ಸ್ಟ್ ವ್ಲಾಗ್ನ ಸಿಗೋಣ ಅಂತ ಅಲ್ಲಿವರೆಗೆ stay happy, stay sexy, bye bye. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಹಂಗೆ ಹೊಡ್ರಿ ಪಟ್ನ. ಈ ಜವಾರಿ ಮುಂಜಾನೆ ಬೆಳೆಸ್ರ ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. Stay happy, stay sexy, bye bye. ಸಮಾಧಾನ.